Saragur ಪಕ್ಕದಲ್ಲಿರುವ ತುಂಬಸೋಗೆ ಗ್ರಾಮದ ಬಳಿ ಇರುವ ಎಂಎಂಕೆ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನಲ್ಲಿ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಅತ್ಯುನ್ನತ ಶ್ರೇಣಿಯಲ್ಲಿ ತೇರ್ಗಡೆಗೊಂಡಿರುವ ವಿದ್ಯಾರ್ಥಿಗಳನ್ನು ಕಾಲೇಜು ಅಭಿವೃದ್ಧಿ ಸಮಿತಿ ವತಿಯಿಂದ ಅಭಿನಂದಿಸಲಾಯಿತು. ಇದೇ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ಎಸ್ಪಿ ಪ್ರಕಾಶ್ ಮಾತನಾಡಿ, ಹೆಚ್ಡಿಕೋಟೆ ಸರಗೂರು ಎರಡು ತಾಲೂಕಿನ ಮಧ್ಯದಲ್ಲಿರುವ ಈ ಕಾಲೇಜನ್ನು ಶೈಕ್ಷಣಿಕವಾಗಿ ಎತ್ತರ ಮಟ್ಟದಲ್ಲಿ ಬೆಳೆಸುವ ಮಹದಾಸೆಯಿಂದ ಕಾಲೇಜನ್ನು ಕಳೆದ ನಾಲ್ಕು ವರ್ಷಗಳ ಹಿಂದೆ ಪ್ರಾರಂಭಿಸಲಾಯಿತು. ಈ ವರ್ಷ ನಾಲ್ಕು ವಿದ್ಯಾರ್ಥಿಗಳು ವಿಜ್ಞಾನ ವಿಭಾಗದಲ್ಲಿ ಕೆಎಸ್ ಕುಶಿತಾ ಐನೂರ ಎಂಬತ್ತು, ಯುಕ್ತಿ ಐನೂರ ಎಪ್ಪತ್ಮೂರು, ಪವಿತ್ರ ಐನೂರ ಎಪ್ಪತ್ತೆರಡು, ಅನನ್ಯ ಐನೂರ ಎಪ್ಪತ್ತೊಂದು ಅಂಕಗಳನ್ನು ಪಡೆದು ವಾಣಿಜ್ಯ ವಿಭಾಗದಲ್ಲಿ ನಾಗಲಕ್ಷ್ಮಿ, ದಿವ್ಯಶ್ರೀ, ಯದುನಂದನ್ ಅತಿ ಹೆಚ್ಚು ಅಂಕ ಪಡೆದಿರುತ್ತಾರೆ ಎಂದು ತಿಳಿಸಿದರು. ಕಾಲೇಜಿನಲ್ಲಿ ಸಿಇಟಿ ಮತ್ತು ನೀಟ್ ಪರೀಕ್ಷೆಗಳಿಗೆ ಮಕ್ಕಳಿಗೆ ಉನ್ನತ ವ್ಯಾಸಂಗಕ್ಕೆ ತರಬೇತಿ ನೀಡಲಾಗುತ್ತಿದೆ. ಇದರಿಂದ ಮಕ್ಕಳಿಗೆ ಅನುಕೂಲವಾಗುತ್ತಿದೆ ಎಂದರು. ವಿದ್ಯಾರ್ಥಿನಿ ಕುಶಿತಾ ಮಾತನಾಡಿ, ಉನ್ನತ ಶ್ರೇಣಿಯಲ್ಲಿ ತೇರ್ಗಡೆಯಾಗಿ ಸಾಧನೆ ಮಾಡಲು ಮುಖ್ಯವಾಗಿ ಕಾಲೇಜಿನ ಪ್ರಾಂಶುಪಾಲರಾದ ಪ್ರಕಾಶ್ ರವರು ಹಾಗೂ ಉಪನ್ಯಾಸಕರುಗಳ ಉತ್ತಮವಾದ ಬೋಧನೆ ಮಾಡಿದ್ದರಿಂದ ಈ ಒಂದು ಉತ್ತಮ ಫಲಿತಾಂಶವನ್ನು ಪಡೆಯಲು ಸಾಧ್ಯವಾಯಿತೆಂದು ತಿಳಿಸಿದರು. ಇದೇ ವೇಳೆ ವಿದ್ಯಾರ್ಥಿ ಯದುನಂದನ್ ಮಾತನಾಡಿದರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ವೇದಿಕೆಯಲ್ಲಿ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚಿಕೊಂಡರು. ಈ ವೇಳೆ ಕಾಲೇಜು ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಮೋಹನ್, ಕಾರ್ಯದರ್ಶಿ ಅಶೋಕ್, ಸದಸ್ಯರಾದ ಸುಧೀಂದ್ರ, ಸಕಲೇಶ್, ಉಪನ್ಯಾಸಕರುಗಳಾದ T Neelamani, Supriya, Y Tanuja, Muskan Banu, M Madevi, H P Bhagya, Virupaksha, S Mohan, Siddharth, Prasanna, H S Manoj, John Bosco, Shruti, Siddaraju, Shantaraju ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸಹಕಾರವನ್ನು ನೀಡ್ತಾ ಬಂದಿದ್ದಾರೆ. ಆ ಒಂದು ಪ್ರತಿಫಲವಾಗಿ ಇವತ್ತು ಕಾಲೇಜು ಎಲ್ಲ ಫೆಸಿಲಿಟೀಸ್ನ ಕೊಟ್ಕೊಂಡು ಬಂದಿದೆ. ಆ ಫೆಸಿಲಿಟೀಸ್ನ ಕೊಡೋದ್ರ ಮೂಲಕ ಆ ಮಕ್ಕಳ ಶ್ರೇಯಸ್ಸಿಗೆ ಕಾರಣ ಆಗಿದೆ. ಪ್ರಾರಂಭದಲ್ಲಿ ಕೂಡ ನಾವು ಕಡಿಮೆ ಮಕ್ಕಳ ಸಂಖ್ಯೆ ಇದ್ರೂ ಕೂಡ ಒಳ್ಳೆಯ ಫಲಿತಾಂಶವನ್ನು ಕೂಡ ಕೊಟ್ವಿ. ನೂರರಷ್ಟು ಫಲಿತಾಂಶವನ್ನು ವಾಣಿಜ್ಯ ಮತ್ತು ವಿಜ್ಞಾನ ವಿಭಾಗದಲ್ಲಿ ಕೊಟ್ಕೊಂಡು ಬಂದ್ವಿ. ಈ ವರ್ಷ ನಾವು ಪ್ರತಿ ವರ್ಷನೂ ಕೂಡ ಒಂದು ಏಮನ್ನು ಇಟ್ಕೊಂಡಿದ್ದೀವಿ. ಈ ತಾಲೂಕಿನ ಏನು ಸರಗೂರು ಮತ್ತು ಕೋಟೆಯ ಭಾಗದ ಮಕ್ಕಳಿಗೆ ಅನುಕೂಲವಾಗಲಿ ಅಂತೇಳಿ ಎಲ್ಲ ರೀತಿಯಲ್ಲೂ ಪ್ರಯತ್ನ ಪಟ್ಟಿದ್ದೇವೆ. ಬಹುಶಃ ನಾವು ಈ ಸಂದರ್ಭದಲ್ಲಿ ನೆನ್ಕೊಳ್ಳುವಂಥದ್ದು ಒಂದು ಏನಪ್ಪ ಅಂತ ಹೇಳಿದ್ರೆ, ಪೇಜ್ ಇಂಡಸ್ಟ್ರೀಸ್ ಅಂತೇಳಿ ಒಂದು ಇಂಡಸ್ಟ್ರಿ, ಒಂದು ಕಂಪನಿ ನಮ್ಮ ಕಾಲೇಜಿಗೆ, ಅದು ಪ್ರತಿ ಕಾಲೇಜಿಗೂ ಕೂಡ ಕೊಡ್ತಾ ಇದೆ, ಸ್ಕಾಲರ್ಶಿಪ್ಪನ್ನು ಕೊಡ್ತಾ ಇದೆ. ಆ ಸ್ಕಾಲರ್ಶಿಪ್ಪು ಬಹುಶಃ ಇದುವರೆಗೂ ಕೂಡ ಪೂರ್ತಿಯಾಗಿ ಅದು ಬರ್ಸ್ಕೊಡ್ತಿದ್ದು, ಈಗ ಅದನ್ನು ಅರ್ಧಕ್ಕೆ ಇಳಿಸಿದ್ದಾರೆ. ಯಾಕೆಂದರೆ ಹೆಚ್ಚು ವಿಸ್ತಾರ ಆಗಿದೆ, ಹೆಚ್ಚು ಮಕ್ಕಳು ಆಗ್ತಾ ಇದ್ದಾರೆ. ಹಾಗಾಗಿ ಬಹಳಷ್ಟು ಮಕ್ಕಳು ಹಿಂದಿನ ಸಾಲುಗಳಲ್ಲಿ ಫ್ರೀ ಎಜುಕೇಷನನ್ನು ಮಾಡ್ಕೊಂಡು ಹೋಗಿದ್ದಾರೆ. ನಾನು ಪ್ರಾರಂಭದಿಂದ ನೋಡ್ತಾ ಇದ್ದೀನಿ, ಹಳ್ಳಿಯಿಂದ ಬಂದಂತಹ ಮಕ್ಕಳು ಒಳ್ಳೆಯ ರೀತಿಯಲ್ಲಿ ಮಾರ್ಕ್ಸನ್ನು ತೆಗೆದುಕೊಂಡು ಸಿ ಇ ಟಿ ಮತ್ತು ನೀಟ್ ಎಕ್ಸಾಮ್ನಲ್ಲಿ ಒಳ್ಳೆಯ ರೀತಿಯ ಅಂಕಗಳನ್ನು ತೆಗೆದುಕೊಂಡು ಒಳ್ಳೊಳ್ಳೆ ಕಾಲೇಜನ್ನು ಹೋಗಿರುವಂತಹ ನಿದರ್ಶನಗಳನ್ನು ನಾವು ನೋಡ್ತಾ.
ನಾನು ಚಿಕ್ಕ ವಯಸ್ಸಿಂದಲೇ ಡಾಕ್ಟರ್ ಆಗಬೇಕು ಅಂತ ನನ್ನ ಆಸೆ ಇದ್ದಿದ್ದು. ಅದಕ್ಕೆ ಅಂತ ನಾನು ಮೊದಲಿಂದಲೇ ಎಲ್ಲನೂ ಎಲ್ಲದ್ರ ಬಗ್ಗೆನೂ ತಿಳ್ಕೊಂಡು ಮೊದಲಿಂದಲೇ ಪ್ರಿಪೇರ್ ಆಗಿದ್ದೆ. ಈ ಕಾಲೇಜಿಗೆ ಬಂದಮೇಲೆ ಫಸ್ಟ್ ಇಯರಲ್ಲಿ ಅಷ್ಟೇ ನಾನು ಪ್ರಿಪೇರ್ ಆಗೋಕ್ಕಾಗಲಿಲ್ಲ. ಅದೇ ಸೆಕೆಂಡ್ ಇಯರಿಂದ ನಾನು ಫುಲ್ ಸೀರಿಯಸ್ಸಾಗಿ ಪ್ರಿಪೇರ್ ಆಗೋಕ್ಕೆ ಶುರು ಮಾಡಿದೆ. ಬೋರ್ಡಲ್ಲಿ ನನಗೆ ಈ ಥರ ಮಾರ್ಕ್ಸ್ ತೆಗಿಬೇಕು ಅಂತ ಮೊದಲಿಂದ ಆಸೆ ಇರಲಿಲ್ಲ. ಆದರೆ ಟೆಸ್ಟ್ಗಳಲ್ಲಿ ಚೆನ್ನಾಗಿ ಓದ್ಕೊಂಡು ಚೆನ್ನಾಗಿ ಮಾರ್ಕ್ಸ್ ಬರೋಕ್ಕೆ ಶುರು ಆದಾಗ ನಾನು ಯಾಕೆ ಇದರಲ್ಲೂ ಏನಾದ್ರು ಅಚೀವ್ ಮಾಡಬಾರ್ದು ಅಂತ ಅನ್ನಿಸ್ತು. ಆವಾಗಿಂದ ನಂದು ಫೈವ್ ನೈಂಟಿ ಫೈವ್ ಪ್ಲಸ್ ಬರಬೇಕು ಅಂತ ಟಾರ್ಗೆಟ್ ಇಟ್ಕೊಂಡಿದ್ದಕ್ಕೆ ನಾನು ಫೈವ್ ಏಯ್ಟಿ ಮಾರ್ಕ್ಸ್ ಬಂದಿತ್ತು. ಅದಕ್ಕೆ ನಾವು ಯಾವಾಗಲೂ ಏನು ಅಂದರೆ ನಮ್ಮ ಗೋಲ್ಸ್ನ ತುಂಬ ದೊಡ್ಡದಾಗಿ ಇಟ್ಕೊಂಡಾಗ ನಾವು ಅದ್ರ ಹತ್ರ ರೀಚ್ ಆಗ್ತೀವಿ. ನಮಗೆ ಮೊದಲು ಹಳೆ ಟೀಚರ್ಸ್ ಎಲ್ಲ ಏನು ಹೇಳ್ತಿದ್ರು ಅಂದರೆ, ಈಗ ನಿಮ್ಗೆ ಏನಾದರೂ ನಿಮಗೆ ಸಿಕ್ಸ್ ಹಂಡ್ರೆಡ್ಗೆ ಫೈವ್ ನೈಂಟಿ ಮಾರ್ಕ್ಸ್ ತೆಗಿಬೇಕು ಅಂತ ಏನಾದ್ರು ಟಾರ್ಗೆಟ್ ಇದ್ದರೆ, ನೀವು ಅವಾಗ ನೀವು ಫೈವ್ ನೈಂಟಿ ಅಂತಲೇ ಮಾ ಟಾರ್ಗೆಟ್ನ ಇಟ್ಕೊಂಡ್ರೆ ನೀವು five eighty, five seventy five ಈ ಥರ ರೀಚ್ ಆಗ್ತೀರಾ. ಏನಾದರೂ ಅದಕ್ಕೆ ಯಾವಾಗಲೂ ದೊಡ್ಡದಾಗಿ ಗೋಲ್ ಇಟ್ಕೊಂಡ್ರೆ ಅದ್ರ ಹತ್ರ ಆಲ್ಮೋಸ್ಟ್ ನಾವು ರೀಚ್ ಆಗೇ ಆಗ್ತೀವಿ ಅನ್ನೋದ್ರ ಕಾರಣ ನಾನು ಫೈವ್ ನೈಂಟಿ ಫೈವ್ ಪ್ಲಸ್ನ ನನ್ನ ಟಾರ್ಗೆಟಾಗಿ ಇಟ್ಕೊಂಡಿದ್ದೆ. ಅದೇ ರೀತಿ ದಿನ ವರ್ಕ್ ಮಾಡ್ತಿದ್ದೆ. ಕಾಲೇಜಲ್ಲಿ ನನ್ನ ಟೀಚರ್ಸ್ ತುಂಬ ಹೆಲ್ಪ್ ಮಾಡ್ತಿದ್ರು. ನಾನು ಆ ಪಿರಿಯಡಲ್ಲಿ ಬೇರೆ ಸಬ್ಜೆಕ್ಟ್ ಓದ್ತಿದ್ರು ಕೂಡ ಒಬ್ಬೊಬ್ರು ಟೀಚರ್ಸ್ ನೋಡಿದ್ರು ಕೂಡ ನನಗೆ ಬೈತಿರ್ಲಿಲ್ಲ. ಅದು ತುಂಬ ಸಪೋರ್ಟ್ ಆಯಿತು. ಎಸ್ಪೆಷಲಿ ನಾನು ಬಯೋ ಕ್ಲಾಸಲ್ಲಿ ಬೇರೆ ಸಬ್ಜೆಕ್ಟ್ಸ್ ಎಲ್ಲ ಓದ್ತಿದ್ದೆ. ಆದರೂ ಆ ಸರ್ರು ನನಗೆ, ಅಂದರೆ ಮೋಸ್ಟ್ ಪ್ರಾಬ್ಲಿ ನಾನು ಬಯಾಲಜಿನೇ ಓದ್ತಿದ್ದೆ, ಸರ್ರು ಕೂಡ ಬಂದು ನೋಡ್ತಿದ್ರು. ಯಾವಾಗಾದ್ರು ಟೆಸ್ಟ್ ಎಲ್ಲ ಇತ್ತು ಅಂದರೆ ನಾವೆಲ್ಲ ಕದ್ದು ಕದ್ದು ಲಾಸ್ಟ್ ಬೆಂಚಲ್ಲೆಲ್ಲ ಕುತ್ಕೊಂಡು ಬೇರೆ ಸಬ್ಜೆಕ್ಟ್ ಓದ್ತಿದ್ವಿ.
ಪ್ರಸಾದ್ ಅಂತ, ಆ, ತಾಯಿ ಶಿಲ್ಪಾ ಅವ್ರ್ ಅಂತ. ನಮ್ಮಮ್ಮ ಜೆ ಎಸ್ ಎಸ್ ಅಲ್ಲಿ ವರ್ಕ್ ಮಾಡ್ತಾರೆ, ನಮ್ಮ ತಂದೆ ಓನ್ ಬಿಸ್ನೆಸ್ ಮಾಡ್ತಾರೆ. ಈ ಕಾಲೇಜ್ ಬಗ್ಗೆ ಹೇಳ್ಬೇಕು ಅಂದ್ರೆ ನಮ್ಮ ಊರಿಗೆ ಹತ್ರ ಆಗಿರೋದ್ರಿಂದ ಟ್ರಾವೆಲಿಂಗ್ ಟೈಮ್ ಉಳೀತು. ಈ ಟ್ರಾವೆಲಿಂಗ್ ಟೈಮಲ್ಲಿ ನಮಗೆ ಓದ್ಕೊಳ್ಳೋಕ್ಕೆಲ್ಲ ಟೈಮ್ ಸಿಗುತ್ತು. ಮೈಸೂರಿಗೆ ಹೋಗಿದ್ರೆ ಟೂ ಅವರ್ಸ್ ಜರ್ನಿಲೇ ಹೋಗ್ತಿತ್ತು. ಇಲ್ಲಾಂದ್ರೆ ಅರ್ಧ ಗಂಟೆಲೆಲ್ಲ ಮನೆಗೆ ರೀಚ್ ಆಗೋದ್ರಿಂದ ನಮಗೆ ಓದೋದಕ್ಕೆ ಹೆಲ್ಪ್ ಆಯಿತು. ಮತ್ತೆ ಸರ್ ವರ್ಷದಲ್ಲಿ ನಾಲ್ಕು ಸತಿ ಪೇರೆಂಟ್ಸ್ ಮೀಟಿಂಗ್ ಮಾಡ್ತಾರೆ. ಅದರಿಂದ ಒಳ್ಳೆ ರಿಸಲ್ಟ್ ಬರ್ತಾ ಇದೆ ಅಂತ ನಾನು ಅನ್ಕೊಂಡಿದ್ದೀನಿ. ಆ, ಮತ್ತೆ ಸರ್ ಪೇರೆಂಟ್ಸ್ ಮೀಟಿಂಗಲ್ಲಿ ಒಂದು ಮಾತು ಹೇಳಿದ್ರು. ಆ ಹುಡುಗಿರೇ ಒಬ್ರು ಪೇರೆಂಟ್ಸ್ ಕೇಳಿದ್ರು, ಹುಡುಗಿರೇ ಜಾಸ್ತಿ ಇರ್ತಾರಲ್ಲ ಅಂತ. ಸರ್ ಎದ್ದು ನಿಂತು ಹೇಳಿದ್ರು, ಹುಡುಗಿರ ಜಾಸ್ತಿ ಬರ್ಬೋದು, ಆದ್ರೆ ಕಾಮರ್ಸ್ಗೆ ಹುಡುಗಿರ್ ಹುಡುಗಿರ್ಗಿಂತ ನಾನೇ ಜಾಸ್ತಿ ಬರ್ತೀನಿ ಅಂತ. ಆ ನಂಬಿಕೆನ ಉಳಿಸ್ಕೊಂಡಿದ್ದೀನಿ. ಅದಕ್ಕೆ ನಾನು thanks.